NarendraModi ಜಿ ಕಿ, NarendraModi ಜಿ ಕಿ, VishweshwarHegdeKageri ಅವರಿಗೆ, VishweshwarHegdeKageri ಅವರಿಗೆ. ಬರುವ Lokhsabha ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಕೆನರಾ ಕ್ಷೇತ್ರ ಅಂದರೆ UttaraKannada ಜಿಲ್ಲೆ ಪೂರ್ತಿ ಮತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು ಮತ್ತು ಕಿತ್ತೂರು, ಅಂದರೆ ಅಲ್ಲಿ 2 ವಿಧಾನಸಭಾ ಕ್ಷೇತ್ರ ಮತ್ತು ಇಲ್ಲಿ 6 ವಿಧಾನಸಭಾ ಕ್ಷೇತ್ರ, ಒಟ್ಟು 8 ವಿಧಾನಸಭಾ ಕ್ಷೇತ್ರ ಸೇರಿದಂಥ ಒಳಗೊಂಡಂಥ ಈ Lokhsabha ಕ್ಷೇತ್ರದಲ್ಲಿ 7ನೇ ತಾರೀಕು ನಾವು ಮತದಾನ ಮಾಡೋರಿದ್ದೀವಿ. ನಮಗೆ ಇಲ್ಲಿ ಪಾರ್ಟಿಯಲ್ಲಿರುವಂಥ ಅತ್ಯಂತ ಅನುಭವಿ ಕ್ಯಾಂಡಿಡೇಟನ್ನು ನಮ್ಗೆ ಕೊಟ್ಟಿದ್ದಾರೆ. ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಅವರು ನಮಗೆ ಇಲ್ಲಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡಿದ್ದಾರೆ. ಜನ ತುಂಬ ಉತ್ಸಾಹದಲ್ಲಿದ್ದಾರೆ. ಕಾರಣ ಒಂದು 2-3 ಕಾರಣ ಕೊಡ್ಬೋದು. ಮೊದಲನೇದಾಗಿ ವಿಶ್ವೇಶ್ವರ ಹೆಗಡೆ ಅವರು ವಿದ್ಯಾರ್ಥಿ ಪರಿಷತ್ತಿಂದ ಒಳಗೊಂಡು ಈವರೆಗೆ ಪಾರ್ಟಿಯ ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಚೆನ್ನಾಗಿ ಕೆಲಸ ಮಾಡಿದಂಥವ್ರು, ಅತ್ಯಂತ ಹಳ್ಳಿಯವರೆಗೆ ಜನಗಳ ಪರಿಚಯ ಇರುವಂಥವರು, ಅವರು ಸ್ವತಃ ಹಳ್ಳಿಯವರು. ಎರಡನೇದು ನಿಷ್ಕಳಂಕ ವ್ಯಕ್ತಿ. ಅವ್ರು ಇಡೀ ಇಷ್ಟು ವರ್ಷದ ವ್ಯವಹಾರದಲ್ಲಿ ಎಲ್ಲೂ ಕೂಡ ಯಾವುದೇ ಒಂದು ಕಳಂಕವನ್ನು ತಂದ್ಕೊಂಡವರಲ್ಲ, ವ್ಯಕ್ತಿಗತವಾಗಿರ್ಬೋದು, ರಾಜಕೀಯವಾಗಿರ್ಬೋದು. ಹಾಗೆ ವಿಶೇಷವಾಗಿ ನಾವೇನು ಹೇಳ್ಕೊಳ್ತೀವಿ ರೈತರು ಅಂಥೇಳಿ, ಆ ರೀತಿಯಾಗಿ ಒಬ್ಬ ರೈತರು ಅವರು UttaraKannada ಜಿಲ್ಲೆಯ ಅತ್ಯಂತ ಹಳ್ಳಿಗೆ, ಒಂದು ಹಳ್ಳಿಗೆ ಸಂಬಂಧಪಟ್ಟಂಥ ರೈತರು, ರೈತರ ಕಷ್ಟ ಸುಖ ಎಲ್ಲ ಗೊತ್ತಿದೆ, ಅವ್ರ ಪರವಾಗಿ ಇರುವಂಥವ್ರು. ಹಾಗೆ ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಅವರ ಪರವಾಗಿ ಅವ್ರ ಜೊತೆಗೆ ಇದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಈ ಜಿಲ್ಲೆಯ ವನವಾಸಿಗಳು, ವಿಶೇಷವಾಗಿ ಇಲ್ಲಿರುವಂಥ ಸಿದ್ದಿ ಜನ ಇರ್ಬೋದು, ದನಗರ್ಗಳು, ಈ ಥರ ಕುಣಬಿ, ಈ ಥರ ಅನೇಕ ಪ್ರಕಾರದ ಈ ಬುಡಕಟ್ಟು ಜನಾಂಗಗಳ ಸಹವಾಸ ಮತ್ತು ಒಡನಾಟ ಅವರಿಗಿದೆ. ಆ ಕಾರಣಕ್ಕಾಗಿ ಆ ಬೆಂಬಲ ಕೂಡ ಇದೆ. ಮಹಿಳಾ ಶಕ್ತಿ ಅಂತೂ ನಮ್ಮ ಜೊತೆಗಿದ್ದೇ ಇದೆ. ಒಟ್ಟಾರೆಯಾಗಿ ಅವರ ವೈಯಕ್ತಿಕ ಈ ಕಾರಣಗಳಿಂದಾಗಿ ಮತ್ತು ಮೋದಿಜಿಯವರು ಮಾಡಿದಂಥ ನೂರಾರು ಏನು ಅಭಿವೃದ್ಧಿ ಯೋಜನೆಗಳಿದೆ, ಆ ಎಲ್ಲ ಕಾರಣಕ್ಕಾಗಿ ಅತ್ಯಂತ ಉತ್ಸಾಹದಿಂದ ಇಲ್ಲಿ ಮತದಾರರು ಕಾಯ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ಈಗಾಗಲೇ ನಾವೇನು 6 + 2 8 ವಿಧಾನಸಭಾ ಕ್ಷೇತ್ರಗಳು ಓಡಾಡಿದ್ದೀವಿ. ಅಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿಗೆ ಲೀಡ್ ಕೊಡುವಂಥ ಉತ್ಸಾಹ ಇದೆ. ನಮಗೆ ವಿಶ್ವಾಸ ಇದೆ, ಈ ಸಲ ಕಡಿಮೆ ಕಡಿಮೆ ಅಂದರೆ ಹತ್ತಿರ ಹತ್ತಿರ 2 ಲಕ್ಷ ಮತಗಳ ಅಂತರದಲ್ಲಿ, ಅಷ್ಟು ಮುನ್ನಡೆಯ ಅಂತರದಲ್ಲಿ ನಾವು ವಿಜಯನ ಸಾಧಿಸ್ತೇವೆ. ಮೋದಿಜಿಯವರ 2 ಕಾರಣಗಳು ಈ ಭಾಗದಲ್ಲಿ ಹೆಚ್ಚು ಜನ ಇದು ಮಾಡ್ತಾರೆ, ವಿಶ್ವಾಸ ಕೊಡ್ತಾರೆ. ಮೊದಲನೇದು ಮಾಡಿರುವಂಥ ಅನೇಕ ಅಭಿವೃದ್ಧಿ ಕೆಲಸಗಳು. ಎರಡನೇದು ರಾಷ್ಟ್ರೀಯ ವಿಚಾರ ಬಂದಾಗ ಇಡೀ ಜಗತ್ತಿನಲ್ಲಿ ಇವತ್ತು ದೇಶ ತಲೆ ಎತ್ತಿ ನೋಡುವಂಥ ಒಂದು ಸ್ಥಿತಿ ನಾವು ಆ ಸ್ಥಿತಿಗೆ ತಲುಪಿದ್ದೀವಿ. ಅದು ಆರ್ಥಿಕ ವಿಷಯದಲ್ಲಿರ್ಬೋದು, ಸಾಮಾಜಿಕ ವಿಷಯದಲ್ಲಿರ್ಬೋದು, ವಿಶೇಷವಾಗಿ ಅಂತಾರಾಷ್ಟ್ರೀಯ ರಕ್ಷಣೆ ವಿಷಯ ಬಂದಾಗ ರಷ್ಯಾದಂಥ ದೇಶ ಕೂಡ ನಮ್ಮ ಸಲಹೆ, ಅಮೇರಿಕಾದಂಥ ದೇಶ ಕೂಡ ನಮ್ಮನ್ನು ಕೇಳಿ ಅನೇಕ ಯೋಜನೆಗಳು ಮಾಡುವಂಥ ಒಂದು ಉನ್ನತ ಸ್ಥಿತಿಗೆ ನಾವೇನು ತಲುಪಿದ್ದೀವಿ. ಅದು ಈ ಭಾಗದಲ್ಲಿ, ಈ ಜಿಲ್ಲೆಯಲ್ಲಿ, ಈ ಕ್ಷೇತ್ರದಲ್ಲಿ ತುಂಬ ಕೆಲಸ ಮಾಡ್ತದೆ. ಹೀಗಾಗಿ ನಾವೇನು ಅಂದ್ಕೊಂಡಿದ್ದೀವೋ, ನಮ್ಮ ಹಿಂದಿನ ನಮ್ಮ ಸಂಸದರು ಸನ್ಮಾನ್ಯ ಅನಂತಕುಮಾರ್ ಹೆಗಡೆಯವರು ಮಾಡಿದಂಥ ಕೆಲಸದ ಎಲ್ಲ ಪರಿಣಾಮ ಏನಿದೆ ಅದು ಮುಂದುವರಿಬೇಕನ್ನೋಂಥದ್ದೇನು ಮಾಡಿದ್ದೀವೋ ಅದು ಮುಂದುವರಿಯುತ್ತೆ. ಯಶಸ್ವಿಯಾಗಿ ನಾವು ಈ ಕ್ಷೇತ್ರನ ಗೆಲ್ತೀವಿ. ಮೋದಿಜಿಯವರ ಮುಂದಿನ ಕಾರ್ಯಕ್ಕೆ 400 ಪಾರ್ ಅಂತೇನು ಹೇಳಿದ್ದಾರೆ, ಅದರ ನಂತರದ ಗುರಿ ಏನಿದೆ ಆ ಗುರಿಗೆ ನಾವು ಇಲ್ಲಿಯ MP ಯನ್ನು ಕೊಡುಗೆಯಾಗಿ ಕೊಡ್ತೇವೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಅಬ್ ಕಿ ಬಾರ್, ಅಬ್ ಕಿ ಬಾರ್, ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್.